ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಮೂವತ್ತೆರಡು. ಮಂಗಳ, ಧೃತಿ ಇಬ್ಬರೂ ಸೇರಿ ಪ್ರಜ್ಞೆ ಕಳೆದುಕೊಂಡಿದ್ದಂತಹ ವ್ಯಕ್ತಿಯನ್ನು ಆಸ್ಪತ್ರೆಗೆ ಕರೆತಂದಿದ್ದರು. ಆ ವ್ಯಕ್ತಿಯ ಕಂಡೀಷನ್ ನೋಡಿ ಆಸ್ಪತ್ರೆಯವರು ಕೂಡ ತಡ ಮಾಡದೆ ಅವರನ್ನು ಅಡ್ಮಿಟ್ ಮಾಡಿಕೊಂಡಿದ್ದರು. ಧೃತಿಗೆ ಆ ವ್ಯಕ್ತಿ ಯಾರು ಎಂದು ಗೊತ್ತೇ ಇಲ್ಲ. ಆದರೂ ಅವರಿಗೆ ಏನಾಗುವುದೋ ಎನ್ನುವ ತಳಮಳ ಅವಳಿಗೆ. ವೈದ್ಯರು ಆ ವ್ಯಕ್ತಿಯನ್ನು ಪರೀಕ್ಷಿಸುತ್ತಿದ್ದರೆ ಇವಳು ಹೊರಗೆ ನಿಂತು ಏನಾಗುವುದೋ ಎಂದು ಚಡಪಡಿಸುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಯಾಕಿಷ್ಟು ತಳಮಳ ಉಂಟಾಗುತ್ತಿದೆ ಎಂದು ಸ್ವತಃ ಅವಳಿಗೂ ಕೂಡ ತಿಳಿಯಲಿಲ್ಲ. ಒಂದೆಡೆ ಕೂರಲಾಗದೆ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಲೇ ಇದ್ದಳು. ಒಟ್ಟಿನಲ್ಲಿ ಆ ವ್ಯಕ್ತಿ ಹುಷಾರಾಗಿದ್ದಾರೆ ಎಂದು ತಿಳಿಯದ ಹೊರತು ಅವಳ ಮನಸ್ಸಿಗೆ ಸಮಾಧಾನವಿರಲ್ಲ. ಧೃತಿ, ಹೇಗಿದ್ದರೂ ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದು ಸೇರಿಸಿದ್ದೇವೆ. ಡಾಕ್ಟರ್ ನೋಡುತ್ತಿದ್ದಾರೆ, ಇನ್ನೇನು ಅವರಿಗೆ ಪ್ರಜ್ಞೆ ಬರುತ್ತದೆ. ಆಗಲೇ ಕತ್ತಲಾಗುತ್ತಿದೆ, ನಾವು ಪೀಜಿಗೆ ಹೋಗೋಣ ಬಾ ಎಂದು ಆತಂಕದಲ್ಲಿ ಓಡಾಡುತ್ತಿದ್ದವಳ ಬಳಿ ಬಂದು ಹೇಳಿದಳು ಮಂಗಳ. ಅದು ಹೇಗೆ ಆಗುತ್ತೆ ಮಂಗಳ? ಅವರಿಗೆ ಪ್ರಜ್ಞೆ ಬಂದು ಅವರ ಕುಟುಂಬದವರಿಗೆ ವಿಷಯ ತಿಳಿಸು ತಿಳಿಸುವವರೆಗೂ ಹಾಗೆಲ್ಲ ಅವರನ್ನು ಬಿಟ್ಟು ಹೋಗಲು ಆಗುವುದಿಲ್ಲ ಎಂದಳು ಧೃತಿ. ಅವರಿಗೆ ಇವತ್ತೆಲ್ಲ ಪ್ರಜ್ಞೆ ಬರಲಿಲ್ಲ ಎಂದರೆ ಏನು ಮಾಡುವುದು ಎನ್ನುತ್ತಿದ್ದ ಹಾಗೆ ಮಂಗಳ, ಅಪಶಕುನದ ಮಾತನಾಡಬೇಡ, ಹಾಗೇನೂ ಆಗುವುದಿಲ್ಲ ಎಂದು ಸಣ್ಣದಾಗಿ ಗದರಿದಳು. ಯಾವ ವಿಷಯಕ್ಕೂ ಹೆದರದ ಗಟ್ಟಿಗಿತ್ತಿ ಈ ವಿಷಯದಲ್ಲಿ ಭಯ ಆವರಿಸಿತು ಅವಳಿಗೆ. ಅಷ್ಟರಲ್ಲಿ ಆ ವ್ಯಕ್ತಿಯನ್ನು ಪರೀಕ್ಷಿಸಿದ ವೈದ್ಯರು ಹೊರಬಂದಿದ್ದರು. ಅವರು ಹೊರಬರುತ್ತಲೇ ಅವಳ ಬಳಿಗೆ ಹೋದವಳು, ಡಾಕ್ಟರ್, ಅವರು ಹೇಗಿದ್ದಾರೆ ಎಂದಳು. ಪೇಷಂಟ್ ನಿಮಗೆ ಏನಾಗಬೇಕು ಎಂದರು ತಕ್ಷಣಕ್ಕೆ ವೈದ್ಯರು. ಏನೂ ಆಗಬೇಕಾಗಿಲ್ಲ, ಅವರು ರಸ್ತೆಯಲ್ಲಿ ಪ್ರಜ್ಞೆ ಕಳೆದುಕೊಂಡು ಬಿದ್ದರು, ಅದಕ್ಕೆ ಅವರನ್ನು ಇಲ್ಲಿಗೆ ಕರೆದುಕೊಂಡು ಬಂದೆವು ಎಂದಳು. ಹೌದಾ, you have done a good job but ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದರು. ಅವರ ಮಾತು ಕೇಳಿದವಳಿಗೆ ಇನ್ನೂ ಆತಂಕ ಆವರಿಸಿತು. ಅದೇನು ಹೇಳಿ ಡಾಕ್ಟರ್ ಎಂದಳು. ಅವರಿಗೆ ಲೋ ಬಿ ಪಿ ಆಗಿದೆ, ಅವರ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ. ಬಿ ಪಿ ವೇರಿಯೇಷನ್ ಇರುವುದರಿಂದ ಅವರ ಸಹಜ ಸ್ಥಿತಿಗೆ ಮರಳಲು ಇನ್ನೂ ಕೆಲವು ಗಂಟೆಗಳು ಹಿಡಿಯುತ್ತದೆ. ಆದಷ್ಟು ಬೇಗ ಅವರ ಕುಟುಂಬದವರಿಗೆ ವಿಷಯ ಮುಟ್ಟಿಸಿ ಎಂದು ಹೇಳಿದ ವೈದ್ಯರು ಅಲ್ಲಿಂದ ಹೊರಟರೆ ಅಲ್ಲಿಗೆ ಬಂದಂತಹ ನರ್ಸ್, ಮೇಡಮ್, ಈ ಮೆಡಿಸಿನ್ ಬೇಗ ತೆಗೆದುಕೊಂಡು ಬನ್ನಿ ಎಂದರು.
ನೋಡು ಧೃತಿ, ಕಂಡೀಷನ್ ಕ್ರಿಟಿಕಲ್ ಎಂದು ಏನೇನೋ ಹೇಳುತ್ತಿದ್ದಾರೆ. ನನಗೆ ಭಯವಾಗುತ್ತಿದೆ. ಅದಕ್ಕೆ ಹೇಳಿದ್ದು ನಾನು ಆಗಲೇ. ಹೋಗಿದ್ದಿದ್ದರೆ ನಮಗೆ ಯಾವ ತಾಪತ್ರಯವೂ ಇರುತ್ತಿರಲಿಲ್ಲ. ಈಗ ಮೆಡಿಸನ್ ಕೂಡ ನಾವೇ ತೆಗೆದುಕೊಂಡು ಬರಬೇಕು. ದುಡ್ಡು ಎಲ್ಲಿಂದ ತರೋದು ಎಂದಳು ಮಂಗಳ. ಧೃತಿಗೆ ತನ್ನ ತಂದೆ ತಾಯಿ ತಿಂಗಳಿಗೆ ಒಮ್ಮೆ ಮಾತ್ರ ಹಣ ಕಳಿಸುವುದು. ಆ ಹಣದಲ್ಲೇ ಹೇಗೋ ಎಲ್ಲ ಅವಳ ಖರ್ಚನ್ನು ನಿಭಾಯಿಸಿಕೊಂಡು ಹೋಗುತ್ತಾಳೆ. ಇನ್ನು ಮಂಗಳ ತಂದೆ ರೈತರಾಗಿದ್ದರಿಂದ ತಿಂಗಳಿಗೆ ಹಣ ಹಾಕಲು ಅವರಿಗೆ ಹಣ ಎಲ್ಲಿಂದ ಬರಬೇಕು? ಹಾಗಾಗಿ ಮಂಗಳ ಹೆಚ್ಚು ಖರ್ಚು ಮಾಡುತ್ತಿರಲಿಲ್ಲ. ಕೆಲವೊಮ್ಮೆ ಧೃತಿಯೇ ಅವಳ ಖರ್ಚನ್ನು ನೋಡಿಕೊಳ್ಳುತ್ತಿದ್ದಳು. ನನ್ನ ಅಕೌಂಟಿನಲ್ಲಿ ಹಣ ಇದೆ ಮಂಗಳ, ನೀನು ಇಲ್ಲಿಯೇ ಇರು, ನಾನು ಮೆಡಿಸನ್ ತೆಗೆದುಕೊಂಡು ಬರುತ್ತೇನೆ ಎಂದು ಮೆಡಿಸನ್ ಕೌಂಟರ್ ಬಳಿ ಹೋಗಿ ಚೀಟಿಯಲ್ಲಿ ಬರೆದಿದ್ದ ಎಲ್ಲಾ ಔಷಧಿಗಳನ್ನು ತೆಗೆದುಕೊಂಡು ಬಂದು ನರ್ಸ್ ಕೈಗೆ ನೀಡಿದಳು. ಮೇಡಂ, ನಾವು ಈಗ ಅವರನ್ನು ನೋಡಬಹುದಾ ಎಂದಳು. ಈಗ ಆಗಲ್ಲ ಮೇಡಂ, ಬೇಕಿದ್ದರೆ ಇನ್ನೊಂದು ಗಂಟೆಯನ್ನು ಬಿಟ್ಟು ನೋಡಬಹುದು ಎಂದು ಹೇಳಿದ ನರ್ಸ್ ಮೆಡಿಸನ್ ಹಿಡಿದು ಒಳ ಹೋಗಿದ್ದರು. ಧೃತಿ, ಆಗಲೇ ಕತ್ತಲಾಗಿದೆ, ನಾವು ಪಿಜಿಗೆ ಹೋಗಬೇಕು, ಇಲ್ಲದಿದ್ದರೆ ವಾರ್ಡನ್ ನಮ್ಮನ್ನು ಬೈಯುತ್ತಾರೆ. ಮೊದಲು ಪಿಜಿಗೆ ಹೋಗಿ ಬೇಕಿದ್ದರೆ ನಾಳೆ ಬರೋಣ ಬಾ ಎಂದಳು ಮಂಗಳ. ಅವಳು ಏನೇ ಹೇಳಿದರೂ ಆ ವ್ಯಕ್ತಿಯನ್ನು ಬಿಟ್ಟು ಅಲ್ಲಿಂದ ಹೊರಡಲು ತಯಾರಿಲ್ಲ ಧೃತಿ. ಆಗ ತಕ್ಷಣಕ್ಕೆ ಅವಳಿಗೆ ನೆನಪಾಗಿದ್ದೇ ಧ್ರುವ. ಒಡನೆಯೇ ಅವನಿಗೆ ಕರೆ ಮಾಡಿ ವಿಷಯ ತಿಳಿಸಿ ಹಾಸ್ಪಿಟಲ್ಗೆ ಬರಲು ಹೇಳಿದಳು. ನಿನಗೇನು ತಲೆ ಕೆಟ್ಟಿದೆಯಾ? ಈ ಬೆಂಗಳೂರನ್ನು ನಿಮ್ಮ ಪುಟ್ಟ ಹಳ್ಳಿ ಎಂದು ತಿಳಿದಿದ್ದೀಯಾ? ಇಲ್ಲಿ ಯಾವ ರೀತಿ ಜನ ಇರುತ್ತಾರೆ ಎಂದು ತಿಳಿದಿರುವುದಿಲ್ಲ. ಅಂಥದ್ದರಲ್ಲಿ ಅವರನ್ನು ಹಾಸ್ಪಿಟಲ್ಗೆ ಬೇರೆ ಕರೆದುಕೊಂಡು ಬಂದಿದ್ದೀಯಾ? ಹಾಸ್ಪಿಟಲ್ಗೆ ಸೇರಿಸಿದ ಮೇಲೆ ಇಲ್ಲಿಂದ ಪಿಜಿಗೆ ಹೋಗಬೇಕು ತಾನೆ? ಮತ್ತೆ ಯಾಕೆ ಇಲ್ಲೇ ಉಳಿದುಕೊಂಡೆ? ಹಾಸ್ಪಿಟಲ್ ಒಳಗೆ ಬಂದವನೇ ಧೃತಿಗೆ ಬಾಯಿಗೆ ಬಂದ ಹಾಗೆ ಬೈಯಲು ಶುರು ಮಾಡಿದನು. ಅವನ ಆ ಬೈಗುಳಗಳು ಏನಿದ್ದರೂ ಅವಳ ಮೇಲಿನ ಕಾಳಜಿಯಿಂದ ಅಷ್ಟೇ. ಬೇಡದೇ ಇರುವ ವಿಷಯಗಳನ್ನು ತಲೆಯ ಮೇಲೆ ಎಳೆದುಕೊಂಡು ಎಲ್ಲಿ ತೊಂದರೆಗೆ ಸಿಲುಕುತ್ತಾಳೋ ಎನ್ನುವ ಭಯ ಅವನಲ್ಲಿ. ಧ್ರುವ, ಆ ವ್ಯಕ್ತಿ ಕೆಳಗೆ ಬಿದ್ದಾಗ ಎಲ್ಲರೂ ಸುಮ್ಮನೆ ನಿಂತು ನೋಡುತ್ತಿದ್ದರು. ಯಾರೂ ಸಹಾಯಕ್ಕೆ ಬರಲಿಲ್ಲ. ಅದಕ್ಕೆ ನಾವೇ ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದ್ವಿ. ಅವರಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ. ಅವರ ಕುಟುಂಬದವರಿಗೆ ವಿಷಯವನ್ನು ಮುಟ್ಟಿಸದೆ ಅದು ಹೇಗೆ ಇಲ್ಲಿಂದ ಹೊರಡಲು ಆಗುತ್ತದೆ ನೀನೇ ಹೇಳು. ಹಾಗೆ ಮಾಡಿದರೆ ನಮ್ಮ ಮಾನವೀಯತೆಗೆ ನಾವೇ ಅವಮಾನ ಮಾಡಿದಂತೆ ಎಂದರೆ, ನಿನ್ನನ್ನು ನೀನು ಮದರ್ ತೆರೆಸಾ ಎಂದು ತಿಳಿದಿದ್ದೀಯಾ? ಇಲ್ಲಿ ನಿನ್ನ ಮಾನವೀಯತೆಗೆ ಯಾರೂ ಬೆಲೆ ಕೊಡುವುದಿಲ್ಲ. ಬನ್ನಿ, ಮೊದಲು ನಿಮ್ಮಿಬ್ಬರನ್ನು ಪಿಜಿಯ ಬಳಿ ಬಿಡ್ತೀನಿ ಎಂದನು. ನಮ್ಮ ಶಕ್ತಿ ಮೀರಿ ಸಹಾಯ ಮಾಡಲು ಆಗಲಿಲ್ಲ ಎಂದರೂ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಧ್ರುವ. ನೀನು ಮಂಗಳ ಮಂಗಳ ಒಬ್ಬಳನ್ನು ಕರೆದುಕೊಂಡು ಹೋಗಿ ಪಿಜಿಗೆ ಬಿಡು, ನಾನು ಇಲ್ಲಿಯೇ ಉಳಿಯುತ್ತೇನೆ ಎಂದಳು. ಅವಳ ಮಾತಿಗೆ ಇನ್ನೂ ಕೋಪಗೊಂಡವನು, ಧೃತಿ, ನಿನಗೇನು ತಲೆ ಕೆಟ್ಟಿದೀಯಾ? ರಾತ್ರಿ ಇಡೀ ಹಾಸ್ಪಿಟಲ್ನಲ್ಲಿ ಒಬ್ಬಳೇ ಉಳಿಯಬೇಕು ಎಂದು ಯೋಚಿಸಿದ್ದೀಯಾ ಹೇಗೆ? ನೋಡು, ಬೇಕಿದ್ರೆ ನಿನಗೋಸ್ಕರ ನಾನು ಹಾಸ್ಪಿಟಲ್ನಲ್ಲಿ ಇರ್ತೀನಿ, ನೀವು ಪಿಜಿಗೆ ಹೋಗಿ ಎಂದನು. ಬೇಡ ಧ್ರುವ, ನೀನೊಬ್ಬ ಎಂ ಎಲ್ ಎ ಮಗ, ನಿನ್ನನ್ನು ನೋಡಿದವರು ನಾನಾ ರೀತಿ ಮಾತನಾಡುತ್ತಾರೆ. ಅಲ್ಲದೆ ಇಡೀ ರಾತ್ರಿ ನೀನು ಇಲ್ಲಿ ಉಳಿದರೆ ಅಭ್ಯಾಸವಿಲ್ಲದ ನಿನಗೆ ತೊಂದರೆಯಾಗುತ್ತದೆ. ನೀನು ಇವಳನ್ನು ಕರೆದುಕೊಂಡು ಹೋಗಿ ಪಿಜಿಗೆ ಬಿಡು. ಅಲ್ಲಿ ವಾರ್ಡನ್ಗೆ ನಾನು ಹಾಸ್ಪಿಟಲ್ನಲ್ಲಿ ಇರುವ ವಿಷಯ ತಿಳಿಸುತ್ತಾಳೆ ಎಂದಳು. ಧ್ರುವ ಎಷ್ಟೇ ಬಲವಂತ ಮಾಡಿದರೂ ಸಹ ಧೃತಿ ಹಾಸ್ಪಿಟಲ್ನಿಂದ ಹೊರಡಲು ತಯಾರಿಲ್ಲ. ಕೊನೆಗೂ ಸೋತವನು ಮಂಗಳಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟಿದ್ದನು. ಅಲ್ಲ ಮಂಗಳ, ಅವಳಿಗೇನು ಬುದ್ಧಿ ಇಲ್ವಾ? ಯಾರೋ ಗೊತ್ತಿಲ್ಲದವರಿಗೋಸ್ಕರ ರಾತ್ರಿ ಇಡೀ ಹಾಸ್ಪಿಟಲ್ನಲ್ಲಿ ಇರುತ್ತಾರಾ ಎಂದು ಕಾರನ್ನು ಓಡಿಸುತ್ತಲೇ ಅಸಮಾಧಾನದಿಂದ ಹೇಳಿದನು. ಅವಳು ಯಾವುದೇ ಕೆಲಸವಾದರೂ ಸರಿ, ಹಿಡಿದ ಕೆಲಸವನ್ನು ಮುಗಿಸುವವರೆಗೂ ಅವಳ ಮಾತನ್ನು ಅವಳೇ ಕೇಳುವುದಿಲ್ಲ ಧ್ರುವ. ಆ ವ್ಯಕ್ತಿಗೆ ಪ್ರಜ್ಞೆ ಬರುವವರೆಗೂ ಅವಳು ಹಾಸ್ಪಿಟಲನ್ನು ಬಿಟ್ಟು ಬರುವುದಿಲ್ಲ ಎಂದಳು. ಮಂಗಳಳನ್ನು ಪಿಜಿಯ ಬಳಿ ಬಿಟ್ಟು ತಾನು ಮತ್ತೆ ಹಾಸ್ಪಿಟಲ್ ಬಳಿ ಬಂದಿದ್ದನು. ಧೃತಿ ಒಬ್ಬಳನ್ನೇ ಹಾಸ್ಪಿಟಲ್ ಬಳಿ ಬಿಡಲು ಅವನ ಮನಸ್ಸು ಕೂಡ ಒಪ್ಪಲಿಲ್ಲ. ಧ್ರುವ, ನೀನು ಮತ್ತೆ ಯಾಕೆ ಬಂದೆ ಇಲ್ಲಿಗೆ ಎಂದಳು. ಮತ್ತೆ ನಿನ್ನೊಬ್ಬಳನ್ನು ಬಿಟ್ಟು ಹೇಗೆ ಹೋಗಲಿ ಹೇಳು ಎಂದನು. ಧ್ರುವ, ನನ್ನ ಮಾತನ್ನು ನೀನು ಯಾಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ? ನೈಟ್ ಪೇಷಂಟ್ ಜೊತೆ ಒಬ್ಬರನ್ನೇ ಅಲೋ ಮಾಡೋದು ಇಲ್ಲಿ. ನೀನು ಇಲ್ಲಿ ಇರಲು ಆಗುವುದಿಲ್ಲ, ಮೊದಲು ಇಲ್ಲಿಂದ ಹೊರಡು ಎಂದಳು. ಈ ಹಾಸ್ಪಿಟಲ್ನವರಿಗೆ ನಾನು ಯಾರು ಎಂದು ಒಂದು ಮಾತು ಹೇಳಿದರೆ ಸಾಕು, ಇಡೀ ಹಾಸ್ಪಿಟಲನ್ನೇ ನನಗೆ ವಹಿಸುತ್ತಾರೆ. ಅಂಥದ್ರಲ್ಲಿ ಒಂದು ರಾತ್ರಿ ನಾನು ಇಲ್ಲಿ ಇರಲು ಬಿಡುವುದಿಲ್ಲವಾ ಇವರು ಎಂದನು. ಧ್ರುವ, ನಾವು ಏನನ್ನೇ ಪಡೆದುಕೊಳ್ಳಬೇಕು ಎಂದರೂ ಅದು ತಾನಾಗಿಯೇ ಬರಬೇಕು. ಈ ರೀತಿ ಅಧಿಕಾರ ಉಪಯೋಗಿಸಬಾರದು. ನಿನ್ನ ಈ ರೀತಿಯ ಅಧಿಕಾರದ ಮಾತು ನನಗೆ ಇಷ್ಟವಾಗುವುದಿಲ್ಲ. ಮೊದಲು ಇಲ್ಲಿಂದ ಹೊರಡು ಎಂದಳು. ನಾನು ಎಷ್ಟೇ ಹೇಳಿದರೂ ಇನ್ನೂ ಇವಳು ನನ್ನ ಮಾತು ಕೇಳುವುದಿಲ್ಲ ಎಂದವನು ಅಲ್ಲಿ ಪಕ್ಕದಲ್ಲಿದ್ದ ಕ್ಯಾಂಟೀನ್ನಲ್ಲಿ ಅವಳಿಗೆ ಊಟ ಮಾಡಿಸಿ ಅವಳು ಬೇಡ ಎಂದರೂ ಅವಳ ಕೈಗೆ ಐದು ಸಾವಿರ ಹಣ ನೀಡಿ ಅಲ್ಲಿಂದ ಹೊರಟಿದ್ದನು. ಅವಳ ಬಳಿ ಹಾಸ್ಪಿಟಲ್ಗೆ ಕಟ್ಟಲು ಹಣ ಇಲ್ಲ ಎಂದು ಯೋಚಿಸಿ ಮನೆಯಿಂದ ತಾನೇ ಹಣ ತಂದಿದ್ದನು. ಧ್ರುವನ ಈ ರೀತಿಯ ಒಳ್ಳೆ ಗುಣಗಳು ಧೃತಿಗೆ ಬಹಳವೇ ಹಿಡಿಸಿಬಿಟ್ಟಿದ್ದವು. ಅವನ ಒಳ್ಳೆಯತನಕ್ಕೆ ಕೆಲವೊಮ್ಮೆ ಸೋತು ಹೋಗುತ್ತಿದ್ದಳು ಅವಳು. ಮೇಡಮ್, ಪೇಷಂಟ್ಗೆ ಪ್ರಜ್ಞೆ ಬಂದಿದೆ, ನೀವು ಹೋಗಿ ಮಾತನಾಡಿ ಎಂದು ಹೊರಗೆ ಕುರ್ಚಿಯ ಮೇಲೆ ಕುಳಿತಿದ್ದ ಧೃತಿಯ ಮುಂದೆ ನರ್ಸ್ ಬಂದು ಹೇಳುತ್ತಿದ್ದ ಹಾಗೆ ಸ್ವಿಚ್ ಆಫ್ ಆಗಿದ್ದ ಆ ವ್ಯಕ್ತಿಯ ಮೊಬೈಲ್ ಕೈಯಲ್ಲಿ ಹಿಡಿದು ಒಳಗೆ ಹೋಗಿದ್ದಳು. ಕಣ್ಣು ಬಿಟ್ಟು ಹಾಸಿಗೆ ಮೇಲೆ ಅಂಗಾತ ಮಲಗಿದ್ದ ವ್ಯಕ್ತಿಯನ್ನು ನೋಡಿಕೊಂಡು ನಿಧಾನವಾಗಿ ಹೆಜ್ಜೆ ಇರಿಸಿ ಅವರ ಬಳಿಗೆ ಹೋದವಳು, ಅಂಕಲ್, ಇವಾಗ ಹೇಗಿದ್ದೀರಾ ಎಂದಳು. ಅವಳ ಮುಖದಲ್ಲಿದ್ದ ಸಾತ್ವಿಕ ಕಳೆ, ಅವಳ ಧ್ವನಿಯಲ್ಲಿದ್ದ ಮೃದುತ್ವ ಎಲ್ಲವೂ ಆ ವ್ಯಕ್ತಿಯನ್ನು ಸೆಳೆದು ಬಿಟ್ಟಿತು. ಅಲ್ಲದೆ ಪರಿಚಯವೇ ಇಲ್ಲದ ತನಗೋಸ್ಕರ ರಾತ್ರಿಯಾದರೂ ಮನೆಗೆ ಹೋಗದೆ ಇಲ್ಲೇ ಇರುವ ಅವಳ ವ್ಯಕ್ತಿತ್ವ ಏನು ಎನ್ನುವುದು ಅವರಿಗೆ ತಿಳಿದು ಹೋಗಿತ್ತು. ಪರವಾಗಿಲ್ಲ ಪುಟ್ಟ ಎಂದರು ಪ್ರಯಾಸದಲ್ಲಿ. ನನ್ನ ಹೆಸರು ಪುಟ್ಟ ಅಲ್ಲ, ಧೃತಿ ಎಂದಳು. ಅವಳ ಮಾತಿಗೆ ಮುಗುಳು ನಕ್ಕಿದ್ದರು ಆ ವ್ಯಕ್ತಿ. ಅಂಕಲ್, ನಿಮ್ಮ ಮನೆಯವರಿಗೆ ಕಾಲ್ ಮಾಡಲು ನಿಮ್ಮ ಫೋನ್ ಸ್ವಿಚ್ ಆಫ್ ಆಗಿದೆ. ಇದನ್ನು ಓಪನ್ ಮಾಡಿ ನಿಮ್ಮ ಮನೆಯವರಿಗೆ ಕಾಲ್ ಮಾಡಿ ಹೇಳಿ. ಪಾಪ ಅವರೆಷ್ಟು ಗಾಬರಿಯಾಗಿರುತ್ತಾರೋ ಗೊತ್ತಿಲ್ಲ, ಅವರನ್ನು ಬೇಗ ಇಲ್ಲಿಗೆ ಬರಲು ಹೇಳಿ ಎಂದಳು. ನನ್ನ ಅಳಿಯ ಇಲ್ಲ ಧೃತಿ, ಅವನು ತರಬೇತಿಗೆಂದು ಬೇರೆ ರಾಜ್ಯಕ್ಕೆ ಹೋಗಿದ್ದಾನೆ ಎಂದರು. ಹೌದಾ ಅಂಕಲ್, ಹಾಗಾದರೆ ನಿಮ್ಮ ಮಗಳು ಎಲ್ಲಿದ್ದಾಳೆ ಎಂದರು.
ನನಗೆ ಮಕ್ಕಳು ಇಲ್ಲ. ಅಳಿಯ ಎಂದರೆ ನನ್ನ ತಂಗಿಯ ಮಗ. ಸದ್ಯಕ್ಕೆ ಅವನೊಬ್ಬನೇ ನನ್ನ ಬಂಧು ಬಳಗ. ನನಗೆ ಬೇರೆ ಯಾರೂ ಇಲ್ಲ ಎಂದವರ ಮಾತು ಕೇಳಿದ ಧೃತಿಯ ಮನಸ್ಸಿನ ಮೂಲೆಯಲ್ಲಿ ಬೇಸರದ ಛಾಯೆ ಮೂಡಿತು. ಅಷ್ಟರಲ್ಲಿ ಅವಳ ಜೊತೆ ಮಾತನಾಡುತ್ತಲೇ ಅವರ ಮೊಬೈಲ್ ಸ್ವಿಚ್ ಆನ್ ಮಾಡಿದರು. ಅದಾಗಲೇ ಅವರ ಮೊಬೈಲ್ಗೆ ಹಲವಾರು ತಪ್ಪಿದ ಕರೆಗಳು ಬಂದಿದ್ದವು. ಅದನ್ನು ಮಾಡಿದವರು ಆದಿ. ಹೌದು, ರಸ್ತೆ ಬದಿಯಲ್ಲಿ ಪ್ರಜ್ಞೆ ತಪ್ಪಿದವರು ಬೇರೆ ಯಾರೂ ಅಲ್ಲ, ದತ್ತಾತ್ರೇಯ ಅವರು. ವಿಧಿಯ ಆಟ ಏನಿದೆಯೋ ಗೊತ್ತಿಲ್ಲ. ಧೃತಿ ಹುಡುಕುತ್ತಿದ್ದ ಬಳ್ಳಿ ತಾನಾಗಿಯೇ ಬಂದು ಅವಳ ಕಾಲಿಗೆ ಸುತ್ತಿಕೊಂಡಿತು. ಅದು ಅವಳಿಗೆ ತಿಳಿದಿಲ್ಲ ಅಷ್ಟೆ. ತುಂಬಾ ಸಲ ಆದಿ ಕರೆ ಮಾಡಿರುವುದನ್ನು ನೋಡಿ ಒಡನೆಯೇ ನಡುಗುವ ಕೈಗಳಿಂದಲೇ ಅವನಿಗೆ ಅವರೇ ಅವನಿಗೆ ಕರೆ ಮಾಡಿದರು. ಮಾವ ಯಾಕೆ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ ಎಂದು ತಿಳಿಯದೆ ಕಂಗಾಲಾಗಿದ್ದವನಿಗೆ ಅವರೇ ಕರೆ ಮಾಡಿದ್ದು ಮರುಭೂಮಿಯಲ್ಲಿ ಹಸಿರು ಕಂಡಷ್ಟೇ ಖುಷಿಯಾಗಿತ್ತು. ಒಡನೆ ಕರೆಯನ್ನು ಸ್ವೀಕರಿಸಿ, ಹಲೋ ಮಾವ, ಫೋನ್ ಯಾಕೆ ಸ್ವಿಚ್ ಆಫ್ ಮಾಡಿಕೊಂಡಿದ್ದೀರಾ ಎಂದನು. ಅದು ಆದಿ ಎಂದವರು ಗ್ಲುಕೋಸ್ ಹಾಕಿದ್ದ ಕೈಯನ್ನು ಮೇಲೆತ್ತಲು ಹೋಗಿ ನೋವಾಗಿ ಅದರ ನೋವಿಗೆ ಆ ಎಂದು ಮುಖ ಕಿವುಚಿದರು. ಅದನ್ನು ನೋಡಿದ ಧೃತಿ, ಅಂಕಲ್ ಜೋಪಾನ ಎಂದಳು ಜೋರಾಗಿ. ಅವಳ ಧ್ವನಿ ಕರೆಯಲ್ಲಿದ್ದ ಆದಿಗೂ ಸ್ಪಷ್ಟವಾಗಿ ಕೇಳಿಸಿತು. ಕುಳಿತಲ್ಲಿಂದ ಮೇಲೆದ್ದವನು, ಮಾವ ಏನಾಯ್ತು, ಏನಾಗಿದೆ ನಿಮಗೆ, ಯಾರು ಆ ಹುಡುಗಿ, ಜೋಪಾನ ಎಂದು ಯಾಕೆ ಹೇಳುತ್ತಿದ್ದಾಳೆ ಎಂದು ಒಂದೇ ಉಸುರಿಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದನು.